ಆ ಸಂಖ್ಯೆಗಳು ಎಕ್ಸ್ ಮತ್ತು ವೈ ಆಗಿರಲಿ. ಈಗ ನಿಬಂಧನೆ 1 ನೋಡಿ. ನಿಬಂಧನೆ 1 ಏನು ಹೇಳುತ್ತೆ? ಎರಡು ಸಂಖ್ಯೆಗಳ ಮೊತ್ತ 27. ನಾವು ಆ ಸಂಖ್ಯೆಗಳನ್ನ ಎಕ್ಸ್ ಮತ್ತು ವೈ ಅಂತ ಅಸ್ಯೂಮ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ ನಾವು ಸಂಖ್ಯೆಗಳ ಮೊತ್ತ, ಮೊತ್ತ ಅಂದರೆ ಕೂಡುವುದು, ಸಂಖ್ಯೆಗಳು ಎಕ್ಸ್ ಮತ್ತು ವೈ, ಆ ಸಂಖ್ಯೆಗಳ ಮೊತ್ತ x plus y is equal to 27. ಅದರಲ್ಲಿ ಎರಡು ಚರಾಕ್ಷರಗಳು ಬಂತು. ಒಂದು ಚರಾಕ್ಷರವನ್ನು RHS ಬಲಬದಿಗೆ ಟ್ರಾನ್ಸ್ಫರ್ ಮಾಡೋಣ. ವರ್ಗಾವಣೆ ಮಾಡಿದ್ರೆ 27 ಪ್ಲಸ್ ಎಕ್ಸ್ ಈ ಕಡೆ ಬಂದರೆ ಮೈನಸ್ ಎಕ್ಸ್. ಇದು ನಿಬಂಧನೆ ಒಂದರದ್ದು ಸಮೀಕರಣ. ಸಮೀಕರಣ 1 ಅಂತ ಹೆಸರು ಕೊಡಿ. ನಿಬಂಧನೆ 2 ಏನು ಹೇಳುತ್ತೆ ಪ್ರಶ್ನೆಯಲ್ಲಿ? ಅದೇ ಎರಡು ಸಂಖ್ಯೆಗಳ ಗುಣಲಬ್ಧವು 182. ಅಂದರೆ ಎರಡು ಸಂಖ್ಯೆಗಳು ಎಕ್ಸ್ ಮತ್ತು ವೈ, ಅವುಗಳ ಗುಣಲಬ್ಧ ಗುಣಿಸಿದ್ರೆ 182. ಎಕ್ಸ್ ಗುಣಿಸೋ ವೈ is equal to 182. ಈಗ ಗುಣಿಸಿದರೆ 182 ಬರಬೇಕು. ಅದೇ ಎರಡು ಸಂಖ್ಯೆಗಳನ್ನು ಕೂಡಿದ್ರೆ 27 ಬರಬೇಕು. ಇದನ್ನು ಈಗ ಟ್ರೀ ಫ್ಯಾಕ್ಟರ್ ಹಾಕೊಳ್ಳೋಣ. ನೋಡಿ, ಇಲ್ಲಿ ಗುಣಿಸಿದ್ರೆ 182 ಬರಬೇಕು, ಅದೇ ಎರಡು ಸಂಖ್ಯೆ ಕೂಡಿದ್ರೆ 27 ಬರಬೇಕು. ಇದನ್ನು ವರ್ಗ ಸಮೀಕರಣದ ಆದರ್ಶ ರೂಪಕ್ಕೂ ತಂದ್ಕೊಂಡು ಮಾಡ್ಬೋದು. ಶಾರ್ಟ್ಕಟ್ಟಲ್ಲಿ ಹೋಗ್ತೀನಿ ಅಂದರೆ ಗುಣಿಸಿದ್ರೆ 182, ಅದೇ ಎರಡು ಸಂಖ್ಯೆ ಎಕ್ಸ್ ವೈನ ಕೂಡಿದ್ರೆ ನಾವೇನು ಮಾಡೋಣ, ಸುಮ್ಮನೆ ಒಂದು ಯಾವುದೋ ಒಂದು ನಂಬರ್ 10 ತೊಗೊಳ್ಳೋಣ. 10ಕ್ಕೆ ಏನು ಕೂಡಿದ್ರೆ 27 ಅಂದರೆ 17, 17 ಪ್ಲಸ್ 10 27, 17 ಹತ್ತಲಿ 170. ನನಗೆ 182 ಬೇಕು. ಅದಕ್ಕೆ ಒಂದು ಎರಡು ಸ್ಟೆಪ್ ಜಂಪ್ ಮಾಡಿದೆ. 12ಕ್ಕೆ ಏನು ಕೂಡಿದ್ರೆ 27 ಅಂದರೆ 15, 15 12ಲ 180. ನನಗೆ 182 ಬೇಕು. ಸ್ವಲ್ಪ ಶಾರ್ಟ್ ಆಯಿತು. ಅದಕ್ಕೆ ಒಂದು ಸ್ಟೆಪ್ ಮುಂದಕ್ಕೆ ಹೋದೆ. 13ಕ್ಕೆ 14 ಕೂಡಿದ್ರೆ 27, 13ಕ್ಕೆ 14ನ್ನು ಗುಣಿಸಿದ್ರೆ 182. ಅಂದರೆ ನನಗೆ ಆ ಎರಡು ಸಂಖ್ಯೆಗಳು ಯಾವುದೋ ಎಕ್ಸ್ ಮತ್ತು ವೈ ಬೆಲೆ ಗೊತ್ತಾಯಿತು. 14 13 ಅಥವಾ 13 14 ಅಂತ. ಸೊ ಇಲ್ಲಿ ಗಮನಿಸಿ, ಎಕ್ಸ್ ಇಂಟು ವೈ 182 ಸ್ಥಾನದಲ್ಲಿ ನಾನು 14 ಗುಣಿಸು 13 ಬರೆದೆ. ಅಂದರೆ ಎಕ್ಸ್ನ ಸ್ಥಾನದಲ್ಲಿ 14, ವೈನ ಸ್ಥಾನದಲ್ಲಿ 13. ನಮಗೆ ಪ್ರಶ್ನೆ ಕೊಟ್ಟಿರೋದು ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಹೀಗೂ ಮಾಡ್ಬೋದು. ಅಥವಾ ವರ್ಗ ಸಮೀಕರಣದ ಆದರ್ಶ ರೂಪ ನೋಡಿ ಇಲ್ಲಿ ಮಾಡಿ ತೋರಿಸ್ತೀನಿ. ಈಗ ನೋಡಿ, ಇಲ್ಲಿ ಒಂದನ್ನು ಎರಡಕ್ಕೆ ಆದೇಶಿಸಿದಾಗ, ಸಮೀಕರಣ ಒಂದನ್ನು ಎರಡಕ್ಕೆ ಆದೇಶಿಸಿದಾಗ ವೈ ಸ್ಥಾನದಲ್ಲಿ 27 ಮೈನಸ್ ಎಕ್ಸ್ ಹಿಂಗೆ ಮಾಡಿಕೊಂಡು ಆವರಣ ತೆಗೆಯೋದು. ನಂತರ ಇಲ್ಲಿ ಮೈನಸ್ ಚಿಹ್ನೆ ಇರೋದ್ರಿಂದ ಇವನನ್ನೇ ಇನ್ನೊಂದು ಕಡೆ ವರ್ಗಾವಣೆ ಮಾಡಿ, ಅದ ನಂತರ ನಿಮಗೆ 27, ಇದು ಆದರ್ಶ ರೂಪ ನೋಡಿ ವರ್ಗ ಸಮೀಕರಣದ ಎಕ್ಸ್ ಸ್ಕ್ವೇರ್ ಮೈನಸ್ 27 ಎಕ್ಸ್ ಪ್ಲಸ್ 182. ಅದೇ ಅಪವರ್ತ್ಯಗಳು ಬರ್ತದೆ, ಬೇರೆ ಬರಲ್ಲ. ಅದನ್ನು ಇಲ್ಲಿಗೆ ಹಾಕೋದು. ಅದಾದ ನಂತರ ಸಾಮಾನ್ಯ ತೆಗೆದು ಹಿಂಗೆ ಮಾಡಿದ್ರೆ ನಿಮ್ಗೆ ಸೇಮ್ ಉತ್ತರ ಬರುತ್ತೆ. ಸೊ ಈ ಎರಡು ವಿಧಾನದಲ್ಲೂ ಮಾಡ್ಬೋದು. ನಾವು ಪರೀಕ್ಷೆ ಮೌಲ್ಯಮಾಪನಕ್ಕೆ ಹೋದಾಗ ಯಾವುದೇ ವಿಧಾನದಲ್ಲಿ ಮಾಡಿದ್ರೂ ಅಂಕಗಳನ್ನ ಕೊಡ್ತೇವೆ.